ನಮಸ್ಕಾರ, ಮೆಂಡು ನ್ಯೂಸ್ ನೆಟ್ವರ್ಕ್ಗೆ ಸ್ವಾಗತ. ನಾನು ರಮ್ಯಾ ಕೃಷ್ಣ. ನಿಮ್ಮೆಲ್ಲರಿಗೂ ಅಕ್ಟೋಬರ್ 2ರ ವಿಶೇಷ ಗಾಂಧಿ ಜಯಂತಿ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿ ಜಯಂತಿಯ ಶುಭಾಶಯಗಳು. ಇಂದು ಭಾರತದ ಇತಿಹಾಸದಲ್ಲಿ ಅತ್ಯಂತ ಮಹತ್ವದ ದಿನ. ಇದೇ ದಿನ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರು ಸರಳತೆ ಮತ್ತು ನೈತಿಕತೆಯ ಪ್ರತಿರೂಪವಾದ ನಮ್ಮ ದ್ವಿತೀಯ ಪ್ರಧಾನಮಂತ್ರಿ ಲಾಲ್ ಬಹದ್ದೂರ್ ಶಾಸ್ತ್ರಿಜಿಯವರ ಜನ್ಮದಿನ. ಈ ವಿಶೇಷ ಕಾರ್ಯಕ್ರಮದಲ್ಲಿ ಅವರ ಜೀವನ, ಹೋರಾಟ, ಚಿಂತನೆ ಹಾಗೂ ಸಂದೇಶಗಳನ್ನು ಸ್ಮರಿಸೋಣ ಇದೇ ಈ ದಿನದ ವಿಶೇಷ ಕಾರ್ಯಕ್ರಮದಲ್ಲಿ. 2 ಅಕ್ಟೋಬರ್ ಭಾರತದ ಇತಿಹಾಸದಲ್ಲಿ ಸುವರ್ಣಾಕ್ಷರಗಳಲ್ಲಿ ಬರೆದಿರುವ ದಿನ. ಈ ದಿನವು ನಮಗೆ ಕೇವಲ ಇಬ್ಬರು ನಾಯಕರ ಜನ್ಮದಿನವಲ್ಲ, ಇದು ನಮ್ಮ ಸಂಸ್ಕೃತಿ, ನಮ್ಮ ಮೌಲ್ಯಗಳ ಸಂಕೇತ. ಒಂದು ಕಡೆ ಸತ್ಯ ಮತ್ತು ಅಹಿಂಸೆಯ ತತ್ವಗಳಿಂದ ವಿಶ್ವವನ್ನೇ ಮಾರ್ಗದರ್ಶನ ಮಾಡಿದ ಮಹಾತ್ಮ ಗಾಂಧೀಜಿ, ಮತ್ತೊಂದು ಕಡೆ ಸರಳತೆ, ಪ್ರಾಮಾಣಿಕತೆ ಮತ್ತು ತ್ಯಾಗದೊಂದಿಗೆ ರಾಷ್ಟ್ರವನ್ನ ಮುನ್ನಡೆಸಿದ ಲಾಲ್ ಬಹದ್ದೂರ್ ಶಾಸ್ತ್ರೀಜಿ. ಬಾಪುವಿನ ಚರಕ, ಶಾಸ್ತ್ರೀಜಿಯ ಜೈ ಜವಾನ್ ಜೈ ಕಿಸಾನ್ ಘೋಷಣೆ ಇವೆರಡು ಇಂದಿಗೂ ನಮ್ಮ ದಾರಿದೀಪ. 1869ರ ಅಕ್ಟೋಬರ್ 2ರಂದು ಪೋರಬಂದರ್ನಲ್ಲಿ ಜನಿಸಿದ ಗಾಂಧೀಜಿ ಬಾಲ್ಯದಲ್ಲಿ ಪ್ರಾಮಾಣಿಕತೆ ಮತ್ತು ಧೈರ್ಯದ ಪಾಠ ಕಲಿತರು. ಲಂಡನ್ನಲ್ಲಿ ವಕೀಲಿಕೆಯ ಅಧ್ಯಯನ ಮುಗಿಸಿದ ನಂತರ ದಕ್ಷಿಣ ಆಫ್ರಿಕಾದಲ್ಲಿ ನಡೆದ ಜಾತಿ ಭೇದದ ಅನುಭವ ಅವರ ಬದುಕನ್ನು ಶಾಶ್ವತವಾಗಿ ಬದಲಿಸಿತು. ಅಲ್ಲಿಯೇ ಅವರು ಸತ್ಯಾಗ್ರಹ ಎಂಬ ಶಸ್ತ್ರವನ್ನ ಕಂಡುಹಿಡಿದರು. ಶಕ್ತಿ ಇಲ್ಲದೆ ಹೋರಾಡುವ ಶಕ್ತಿ, ಅಹಿಂಸೆಯೊಂದಿಗೆ ನ್ಯಾಯ ಪಡೆಯುವ ಮಾರ್ಗ ಅಂತ ತಿಳಿದುಕೊಂಡ್ರು. ಭಾರತಕ್ಕೆ ಮರಳಿದ ನಂತರ ಚಂಪಾರಣದ ರೈತರ ಹೋರಾಟದಿಂದ ಹಿಡಿದು ಉಪ್ಪಿನ ದಂಡಿ ಸತ್ಯಾಗ್ರಹ, ಭಾರತ ಬಿಡು ಚಳುವಳಿ ತನಕ ಗಾಂಧೀಜಿಯವರ ನಾಯಕತ್ವ ದೇಶವನ್ನ ಸ್ವಾತಂತ್ರ್ಯದತ್ತ ದೂಡಿತು. ಅವರ ಹೋರಾಟದಲ್ಲಿ ಹಿಂಸೆ ಇರಲಿಲ್ಲ, ಶತ್ರುತ್ವ ಇರಲಿಲ್ಲ. ಸತ್ಯ ಮತ್ತು ಅಹಿಂಸೆಯ ಶಕ್ತಿಯ ಮೂಲಕವೇ ವಿಶ್ವದ ದೊಡ್ಡ ಸಾಮ್ರಾಜ್ಯವನ್ನ ಸೋಲಿಸಿದ್ರು. ಗಾಂಧೀಜಿಯ ಕನಸು ಕೇವಲ ರಾಜಕೀಯ ಸ್ವಾತಂತ್ರ್ಯವಲ್ಲ, ಗ್ರಾಮ ಸ್ವರಾಜ್, ಸ್ವಾವಲಂಬನೆ ಹಾಗೂ ಶುದ್ಧ ಸಮಾಜ ನಿರ್ಮಾಣವಾಗಿತ್ತು. ಖಾದಿಯ ಅರ್ಥ ಸ್ವಾವಲಂಬನೆಯ ಸಂಕೇತ. ಚರಕ ಅಹಿಂಸೆಯ ಪ್ರತೀಕ. ಮಹಾತ್ಮನ ಚಿಂತನೆಗಳು ಅಮೆರಿಕದ ನಾಗರಿಕ ಹಕ್ಕುಗಳ ಹೋರಾಟದಿಂದ ಹಿಡಿದು ದಕ್ಷಿಣ ಆಫ್ರಿಕಾದ ನೆಲ್ಸನ್ ಮಂಡೇಲದವರೆಗೂ ಅನೇಕ ನಾಯಕರಿಗೆ ಸ್ಫೂರ್ತಿಯಾಯಿತು.
1942ರಲ್ಲಿ ಭಾರತ ಬಿಡೋ ಚಳುವಳಿ, ಅಂಗ್ರೇಜೋ ಭಾರತ ಛೋಡೋ ಎಂದು ಘೋಷಿಸಿದಾಗ ಸ್ವಾತಂತ್ರ್ಯದ ನಾದ ದೇಶಾದ್ಯಂತ ಮೊಳಗಿತು. ಲಕ್ಷಾಂತರ ಜನ ಕಾರಾಗೃಹ ಸೇರಿದ್ರು. ಆದರೆ ಹೋರಾಟ ನಿಲ್ಲಲಿಲ್ಲ. ಹಿಂಸೆಯ ಒಂದು ಹನಿ ಇಲ್ಲದೆ ಗಾಂಧೀಜಿಯವರ ಅಹಿಂಸಾ ಚಳುವಳಿಯೇ ವಿಶ್ವದ ಅತಿದೊಡ್ಡ ಸಾಮ್ರಾಜ್ಯವನ್ನ ಸೋಲಿಸಿತು. ಗಾಂಧೀಜಿಯ ಆಲೋಚನೆಗಳು ಭಾರತವನ್ನು ಮೀರಿದ್ವು. ಅಮೆರಿಕದ ಮಾರ್ಟಿನ್ ಲೂಥರ್, ದಕ್ಷಿಣ ಆಫ್ರಿಕಾದ ನೆಲ್ಸನ್ ಮಂಡೇಲಾ ಎಲ್ಲರೂ ಬಾಪುವಿನಿಂದ ಪ್ರೇರಣೆ ಪಡೆದರು. ಇಂದು ವಿಶ್ವಸಂಸ್ಥೆಯು ಗಾಂಧೀಜಿಯ ಜನ್ಮದಿನವನ್ನ ಅಂತಾರಾಷ್ಟ್ರೀಯ ಅಹಿಂಸಾ ದಿನವಾಗಿ ಆಚರಿಸುತ್ತದೆ. ಆದರೆ 1948ರ ಜನವರಿ 30ರಂದು ನವದೆಹಲಿಯ ಬಿರ್ಲಾ ಮಂದಿರದಲ್ಲಿ ಪ್ರಾರ್ಥನೆಗೆ ತೆರಳಿದ ಗಾಂಧೀಜಿ ಗುಂಡೇಟಿಗೆ ಬಲಿಯಾದರು. ಬಾಪುವಿನ ಕೊನೆಯ ಮಾತು, ಬಾಪು ಶರೀರದಿಂದ ಇಲ್ಲದಿದ್ರೂ ಅವರ ತತ್ವಗಳು ಇನ್ನೂ ಜೀವಂತ. ಸತ್ಯ, ಅಹಿಂಸೆ, ಸ್ವಾವಲಂಬನೆ ಇವೆಲ್ಲವೂ ನಾವು ಅಳವಡಿಸಿಕೊಂಡಾಗಲೇ ನಿಜವಾದ ಅರ್ಥದಲ್ಲಿ ಗಾಂಧಿ ಜಯಂತಿ ಸಾರ್ಥಕವಾಗುತ್ತೆ. 1904 ಅಕ್ಟೋಬರ್ 2 ಉತ್ತರ ಪ್ರದೇಶದ ಮುಘಲ್ ಸರಾಯಿ ಎಂಬ ಪಟ್ಟಣದಲ್ಲಿ ಸರಳ ಮನೆಯೊಂದರಲ್ಲಿ ಜನಿಸಿದ ಬಾಲಕ ಮುಂದೆ ಭಾರತದ ದ್ವಿತೀಯ ಪ್ರಧಾನಮಂತ್ರಿಯಾದರು. ಆ ಬಾಲಕನೇ ಲಾಲ್ ಬಹದ್ದೂರ್ ಶಾಸ್ತ್ರಿ. ಶಾಸ್ತ್ರೀಜಿ ಬಾಲ್ಯದಲ್ಲಿ ತಂದೆಯನ್ನ ಕಳೆದುಕೊಂಡ್ರು. ಕಷ್ಟದ ನಡುವೆಯೇ ತಾಯಿ ಮಕ್ಕಳನ್ನ ಬೆಳೆಸಿದ್ರು. ಆ ಕಷ್ಟಗಳೇ ಶಾಸ್ತ್ರೀಜಿಯ ಬದುಕಿಗೆ ಸರಳತೆ, ಶಿಸ್ತು, ತ್ಯಾಗದ ಪಾಠ ಕಲಿಸಿತು. ಶಾಸ್ತ್ರೀಜಿ ಅತಿ ಚಿಕ್ಕವರಾಗಿದ್ದಾಗಲೇ ಅವರು ನಿರ್ಧರಿಸಿದ್ರು ದೇಶಕ್ಕಾಗಿ ಬದುಕಬೇಕು ಅಂತ. ಅವರು ಕೇವಲ ವಿದ್ಯಾರ್ಥಿಯಾಗಿರಲಿಲ್ಲ, ಸ್ವಾತಂತ್ರ್ಯ ಹೋರಾಟಗಾರರೂ ಆಗಿದ್ದರು. 1921ರಲ್ಲಿ ಕಾಶಿಯಲ್ಲಿ ನಡೆದ ಗಾಂಧೀಜಿ ಚಳುವಳಿಯಲ್ಲಿ ಪಾಲ್ಗೊಂಡು ಮೊದಲ ಬಾರಿಗೆ ಸೆರೆಮನೆಗೆ ಹೋದ್ರು. ಜೈಲಿನ ಕಲ್ಲು ಗೋಡೆಗಳು ನನ್ನ ಸಂಕಲ್ಪವನ್ನ ಇನ್ನೂ ಗಟ್ಟಿಗೊಳಿಸಿವೆ ಎಂದಿದ್ದ ಶಾಸ್ತ್ರೀಜಿಯ ಜೀವನದ ಮೂಲವೇ ಸರಳತೆ. ಪ್ರಧಾನಮಂತ್ರಿಯಾದರೂ ಸರ್ಕಾರಿ ಕಾರನ್ನ ವೈಯಕ್ತಿಕ ಕೆಲಸಕ್ಕೆ ಬಳಸಲಿಲ್ಲ. ಒಮ್ಮೆ ಅವರು ತಮ್ಮ ಮಗಳಿಗೆ ಮದುವೆಯ ಉಡುಪಿಗಾಗಿ ಸಾಲ ತೆಗೆದುಕೊಂಡಿದ್ರು. ಇಷ್ಟು ನೈತಿಕತೆ, ಇಷ್ಟು ಪ್ರಾಮಾಣಿಕತೆ ಇಂದಿನ ನಾಯಕರಲ್ಲಿ ಅಪರೂಪ. 1964ರಲ್ಲಿ ಜವಾಹರ್ಲಾಲ್ ನೆಹರು ಅವರ ನಿಧನದ ನಂತರ ಶಾಸ್ತ್ರೀಜಿ ಭಾರತದ ಪ್ರಧಾನಮಂತ್ರಿಯಾದರು. ಅವರು ಪ್ರಧಾನಮಂತ್ರಿಯಾಗಿದ್ದ ಸಮಯ ತುಂಬಾ ಸವಾಲಿನಿಂದ ಕೂಡಿತ್ತು. ಒಂದು ಕಡೆ ಅನ್ನದ ಸಂಕಷ್ಟ, ಮತ್ತೊಂದು ಕಡೆ ಪಾಕಿಸ್ತಾನದ ದಾಳಿ. 1965ರ ಭಾರತ ಪಾಕಿಸ್ತಾನ ಯುದ್ಧದ ಸಂದರ್ಭದಲ್ಲಿ ಶಾಸ್ತ್ರೀಜಿ ದೇಶದ ಸೈನಿಕರನ್ನು ಧೈರ್ಯಪಡಿಸಿದ್ರು. ಅದೇ ವೇಳೆ ರೈತರನ್ನು ಪ್ರೇರೇಪಿಸಿದ್ರು. ಯೋಧರ ಬಲ ಮತ್ತು ರೈತರ ಬೆನ್ನ ಬೆವರೇ ಭಾರತದ ಶಕ್ತಿ ಎಂಬ ಸಂದೇಶವಿತ್ತು. ಶಾಸ್ತ್ರೀಜಿ ಕೇವಲ ಘೋಷಣೆ ಕೂಗಿದವರಲ್ಲ, ಅನ್ನದ ಅಭಾವದ ಸಂದರ್ಭದಲ್ಲಿ ಅವರು ಒಂದು ದಿನ ಉಪವಾಸ ಮಾಡಿದ್ರು. ಜನರ ಮುಂದೆ ಮಾದರಿಯಾಗಿ ನಾನು ಉಪವಾಸ ಮಾಡ್ತೇನೆ, ನೀವು ಸಹ ಒಂದು ದಿನ ಧಾನ್ಯ ಉಳಿಸಿ ಅಂತ ತಿಳಿಸಿದ್ರು. ಈ ನಿರ್ಧಾರವೇ ದೇಶವನ್ನು ಹಸಿರು ಕ್ರಾಂತಿ ಕಡೆಗೆ ಒಯ್ಯಿತು. ಯುದ್ಧದಲ್ಲಿ ಜಯ ಸಾಧಿಸಿದ ಬಳಿಕ 1966ರ ಜನವರಿಯಲ್ಲಿ ತಾಷ್ಕೆಂಟ್ ಒಪ್ಪಂದಕ್ಕಾಗಿ ಸೋವಿಯತ್ ಒಕ್ಕೂಟಕ್ಕೆ ತೆರಳಿದ ಶಾಸ್ತ್ರೀಜಿ ಅಲ್ಲಿ ಹಠಾತ್ ನಿಧನರಾದರು. ಅವರ ಸಾವಿನ ಬಗ್ಗೆ ಹಲವಾರು ಅನುಮಾನಗಳು ಇದ್ದರೂ ದೇಶಕ್ಕಾಗಿ ತ್ಯಾಗ ಮಾಡಿದ ನಾಯಕನಾಗಿ ಶಾಸ್ತ್ರೀಜಿ ಎಂದಿಗೂ ಜನಮನಗಳಲ್ಲಿ ಜೀವಂತ. ಪ್ರಧಾನಿಯಾಗಿದ್ದ ದಿನಗಳು ಸ್ವಲ್ಪವೇ ಇರಬಹುದು, ಆದರೆ ಅವರ ಸಂದೇಶವು ಶಾಶ್ವತ. ಜೈ ಜವಾನ್, ಜೈ ಕಿಸಾನ್. ಇವರ ತತ್ವಗಳು ಕಾಲಾತೀತ, ಪೀಳಿಗೆಯಿಂದ ಪೀಳಿಗೆಗೆ ಮಾರ್ಗದರ್ಶನ ನೀಡುವ ಅಕ್ಷಯ ಶಕ್ತಿ. 2 ಅಕ್ಟೋಬರ್ ನಮಗೆ ಕೇವಲ ಹಬ್ಬವಲ್ಲ, ಒಂದು ಸಂಕಲ್ಪದ ದಿನ. ಸತ್ಯದೊಂದಿಗೆ ಬದುಕುವುದು, ಅಹಿಂಸೆಯ ಮಾರ್ಗದಲ್ಲಿ ನಡೆಯುವುದು, ಶ್ರಮಕ್ಕೆ ಗೌರವ ಕೊಡುವುದು, ಇದೇ ಇವರಿಗೆ ನಾವು ನೀಡಬಹುದಾದ ನಿಜವಾದ ಶ್ರದ್ಧಾಂಜಲಿ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಮತ್ತಷ್ಟು ವಿಶೇಷ ಸಂಚಿಕೆಗಾಗಿ ಮೆಂಡು ನ್ಯೂಸ್ ನೆಟ್ವರ್ಕ್ನ ಫಾಲೋ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.
MENDU NEWS NETWORK, ಸತ್ಯದ ಕನ್ನಡಿ.